ಜನಸಾಮಾನ್ಯರು, ಕೃಷಿಕರು ತಮ್ಮ ಕೆಲಸಕ್ಕಾಗಿ ಕಚೇರಿಗೆ ಬಂದಾಗ ಅವರನ್ನು ಪದೇ ಪದೇ ಅಲೆದಾಡಿಸದೆ ಶೀಘ್ರವಾಗಿ ಕೆಲಸ ಮಾಡಿಕೊಡಿ ಎಂದು ಶಾಸಕ ಜಗದೀಶ್ ಗುಡಗುಂಟಿ ಹೇಳಿದರು. ನಗರದ ತಹಸೀಲ್ದಾರ್ ಕಚೇರಿ ಸಭಾಭವನದಲ್ಲಿ ಹದಿನೈದು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿ ಮಾತನಾಡಿದರು. ಒಟ್ಟು ಮೂವತ್ತು ಲ್ಯಾಪ್ಟಾಪ್ ಅವಶ್ಯ ಇರುವ ಬಗ್ಗೆ ತಹಸೀಲ್ದಾರ್ ಅವರು ತಿಳಿಸಿದ್ದರು. ಅದರಂತೆ ಶಾಸಕರ ನಿಧಿಯಿಂದ ಎಂಟು ಲ್ಯಾಪ್ಟಾಪ್ ನೀಡಿದ್ದು, ಇನ್ನಷ್ಟು ಲ್ಯಾಪ್ಟಾಪ್ ಬಗ್ಗೆ ಕಂದಾಯ ಸಚಿವರಿಗೆ ಮನವಿ ಮಾಡಿದ್ದರಿಂದ ಇಂದು ಹದಿನೈದು ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಏಳು ಲ್ಯಾಪ್ಟಾಪ್ ಅವಶ್ಯವಿದ್ದು ಅತಿ ಶೀಘ್ರದಲ್ಲಿ ನೀಡಲಾಗುವುದು ಎಂದರು.
ಇವತ್ತಿನ ಯುಗ ಬಹಳ ಸ- ಸ್ಪರ್ಧಾತ್ಮಕ ಯುಗ. ತಂತ್ರಜ್ಞಾನ, ವಿಜ್ಞಾನ ಒಳ ಬಳಸಿಕೊಂಡು ಕೇಸಿಂದ ಜೀವನ ಮಾಡುವಂತ ಒಂದು ಯುಗ ಈಗ. ಇಡೀ ಒಂದು ವಿಶ್ವದಲ್ಲಿಯೇ ಭಾರತ ದೇಶ ಮುಂಚೂಣಿಯಲ್ಲಿ ಹೋಗ್ಬೇಕಂತಂದ್ರ ಡಿಜಿಟಲ್ ಸಿಸ್ಟಮ್ ಅನ್ನು ಅಳವಡಿಸಿಕೊಳ್ಳಬೇಕಾಗ್ತದೆ. ಮತ್ತು ಇನ್ನೊಂದು ಮೂಲ ಉದ್ದೇಶ, ನಮ್ಮ ಭಾರತ ದೇಶ ಬಹಳ ದೊಡ್ಡದು ಜನಸಂಖ್ಯೆಯಲ್ಲಿ, ಇಡೀ ವಿಶ್ವದಲ್ಲೇ ನಂಬರ್ ಒನ್ ಅದೇ. ಒಂದೂರ ನಲವತ್ತಾರು ಕೋಟಿ ಜನದ ಒಂದೂರ ನಲವತ್ತಾರು ಕೋಟಿ ಜನರ ಸಮಸ್ಯೆಗಳನ್ನು ಪರಿಹರಿಸಬೇಕು ಮತ್ತು ಆದಷ್ಟು ತೀವ್ರ ಗತಿಯಲ್ಲಿ ಎಲ್ಲ ಸಮಸ್ಯೆಗಳನ್ನು ಪರಿಹಾರಗೊಳಿಸಿ ಸರ್ಕಾರ ಎಲ್ಲರಿಗೂ ಸೌಲಭ್ಯವನ್ನು ಒದಗಿಸುವ ಒಂದು ಮ- ಮಟ್ಟಕ್ಕೆ, ತೀವ್ರತೆ ಒದಗಿಸುವ ಒಂದು ಮಟ್ಟಕ್ಕೆ ಬರಬೇಕಾತಂದ್ರ ಇವತ್ತು ತಂತ್ರಜ್ಞಾನ, ವಿಜ್ಞಾನದ ಅಳವಡಿಕೆ ಎಲ್ಲ ವಿಭಾಗದಲ್ಲಿ ಮಾಡಿಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಒಂದು ಈ ಕಂದಾಯ ಇಲಾಖೆಯವರು ಬಹಳ ಪ್ರಯತ್ನ ಪಟ್ಟುಕೊಂಡು ಎಲ್ಲರ ಆಸ್ತಿ ಆಸ್ತಿ ಆಗಲಿ, ಎಲ್ಲರ ಇನ್ಕಮ್ ಸರ್ಟಿಫಿಕೇಟ್ ಆಗಲಿ, ಬರ್ತ್ಡೇ ಸರ್ಟಿಫಿಕೇಟ್ ಆಗಲಿ, ಇನ್ನಿತರ ಎಲ್ಲ ಪ್ರಜೆಗಳಿಗೆ ಬೇಕಾಗಿರುವಂಥ ರೆಕಾರ್ಡ್ಗಳನ್ನು ಹೊಂದಿ ಅವು ಕೂಡ ಪರಿಪೂರ್ಣವಾಗಿ ಪಾರದರ್ಶಕವಾಗಿ ಇರುವ ಹಾಗೆ, ಯಾವುದೇ ಒಂದು ಮಾಲ್ ಪ್ರಾಕ್ಟೀಸ್ ಆಗಲ್ದ ಹಾಗೆ ಹೋಗಿ ಮಾಡ್ಬೇಕಂತಂದ್ರೆ ಇದು ಒಂದು ಅನಿವಾರ್ಯ. ಆ ನಿಟ್ಟಿನಲ್ಲಿ ನಾನು ಬಹಳಷ್ಟು ಈಗ ಒಂದು ಎರಡು ಒಂದು ವರ್ಷದಿಂದ ನಾನು ಬಹಳ ಬಹಳಷ್ಟು ಹೇಳಿದ್ದೇನೆ, ಎಲ್ಲರಿಗೂ ತಿಳಿಪಡಿಸಿದ್ದೆ. ನಾನು ಕೂಡ ವಿಧಾನಸೌಧದಲ್ಲಿ ಕೂಡ ಹೇಳಿ ಬಂದಿದ್ದೆ. ಕಡೆಗೆ ನನಗನಿಸ್ತು, ಮೊದಲು ಇಲ್ಲಿಂದ ಪ್ರಾರಂಭ ಮಾಡೋ ಅಂತ ಹೇಳಿ ಶಾಸಕರ ನಿಧಿಯಿಂದ ಒಟ್ಟಲ್ಲಿ ಒಂದು ಹದಿನೈದು ತೊಗೊಂಬರಪ್ಪ ಲ್ಯಾಪ್ಟಾಪ್ ಹೇಳ್ತಿದ್ದಿಂದ ಕೊಡೋಣ ಅಂತ ಕೇಸಿಂದ ಹೇಳಿ ಅವತ್ತ ಐದು ಲಕ್ಷ ರೂಪಾಯಿದಾಗ ಒಂದು ಎಂಟು ಬಂದು ಎಂಟು ಬಂದು ನಾನು ಮತ್ತೆ ನ್ಯಾಯಗೂ ಕೂಡ ಪ್ರೆಷರ್ ಇಟ್ಟು.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸದಾಶಿವ ಮಕ್ಕೋಜಿ, ಶರಸ್ತೆದಾರ್ ಶಶಿಧರ ಚಲವಾದಿ, ಜಿಎಸ್ ಹೊಸಕೇರಿ, ಕಂದಾಯ ನಿರೀಕ್ಷಕ ಮಂಜುನಾಥ ದೊಡ್ಡಮನಿ, ಪ್ರಕಾಶ ಪವಾರ, ಭಗವಾನ್ ಗುಳಣ್ಣವರ ಉಪಸ್ಥಿತರಿದ್ದರು.